ಇಂಡಿಯನ್ ಟ್ರೆಡಿಷನಲ್ ಫೆಸ್ಟ್ ದಿನ ಬಂದೇ ಬಿಟ್ಟಿತ್ತು. ಆದರೂ ಇನ್ನೂ ರಾಯ್ ಡಿಸೈನಿಂಗ್ ಹೌಸ್ಗೆ ಗ್ರ್ಯಾಂಡ್ ಅಂಬಾಸಿಡರ್ ಆಕರ್ಷ್ ಮುಖದಲ್ಲಿ ಯಾವುದೋ ಟೆನ್ಷನ್ ಕಾಡುತ್ತಿತ್ತು. ಹೌದು, ಪ್ರೋಗ್ರಾಂ ಶುರುವಾದರೂ ಇನ್ನೂ ಜೂಲಿ ಡಿಸೋಜ ಬಂದಿರಲಿಲ್ಲ. ಇರುವುದೇ ಒಬ್ಬಳೇ ಮಾಡೆಲ್. ಆದರೆ ಸದ್ಯ ಮುಂಬೈನಲ್ಲಿ ಅವನಿಗೆ ಯಾರೂ ರೀಚಬಲ್ ಕೂಡ ಆಗ್ತಿಲ್ಲ. ಇದರಿಂದ ಅವನ ಮುಖದಲ್ಲಿ ನಿನ್ನೆ ಇದ್ದಂತಹ ಕಾನ್ಫಿಡೆನ್ಸ್ ಇರಲಿಲ್ಲ. ಮುಖ ಸಪ್ಪೆಯಾಗಿ ಹೋಗಿತ್ತು. ಅಷ್ಟೊತ್ತಿಗೆ ಬಂದ ಅನಿಲ್, ನೋಡಿ ಯಾರಾದರೂ ಸಿಗ್ತಾರಂತ ಎನ್ನುವಾಗ, ನೋ ಸರ್, ಸಡನ್ನಾಗಿ ಅರೇಂಜ್ ಮಾಡೋಕೆ ಕಷ್ಟ ಆದರೂ ಎನ್ನುತ್ತಾನೆ. ಮುಗೀತು ನನ್ನ ಕತೆ, ಅಣ್ಣನಿಗೆ ಈ ವಿಚಾರ ಗೊತ್ತಾದರೆ ಕೊಂದೇ ಬಿಡ್ತಾನೆ ಎನ್ನುವಾಗ ಅನಿಲ್ ಮನಸ್ಸಲ್ಲೇ ನಿನ್ನೆ ನಾನು ಇದೇ ಹೇಳಿದ್ದೆ, ನಿಮಗೆ ಅರ್ಥನೇ ಆಗಲಿಲ್ವಲ್ಲ ಅಂದುಕೊಳ್ಳುತ್ತಾ ಅವನನ್ನೇ ನೋಡುತ್ತಿರುತ್ತಾನೆ. ಅನಿಲ್ಗೂ ಆಕರ್ಷ್ನ ಸ್ಥಿತಿ ನೋಡಿ ಅಯ್ಯೋ ಪಾಪ ಎನಿಸುವಂತಿತ್ತು. ಅಷ್ಟರಲ್ಲಿ ತನ್ನ ತಂಗಿ ಕೊಟ್ಟಿದ್ದ ಒಂದು ಮರೂನ್ ಕಲರ್ ವೆಲ್ವೆಟ್ ಗೌನ್ ಧರಿಸಿ ಅಲ್ಲಿಗೆ ಬಂದ ಅನುಷ್ಕಾ, ಅದು ಆಕರ್ಷ್, ಸಂಜೆ ಪ್ರೋಗ್ರಾಂಗೆ ಈ ಡ್ರೆಸ್ ಓಕೆನಾ ಎಂದು ಕೇಳಲು ಆಕರ್ಷ್ ಮುಖ ನೋಡಿ, ಅಯ್ಯೋ ಏನಾಯಿತು, ಯಾಕೆ ಇಷ್ಟು ಡಲ್ ಆಗಿರೋದು ನೀವು ಎನ್ನುವಾಗ ಆಕರ್ಷ್ ನಡೆದಿರೋದನ್ನೆಲ್ಲ ಹೇಳಿ, ಸದ್ಯ ನನಗೆ ಒಬ್ಬರು ಫೀಮೇಲ್ ಮಾಡೆಲ್ ಬೇಕಿದೆ, ಅದು ಮಧ್ಯಾಹ್ನದ ಒಳಗೆ, ಇಲ್ಲವಾದರೆ ಕಷ್ಟ. ನಿನಗೆ ಗೊತ್ತಲ್ವಾ ನಮ್ಮ ರೌಡಿ, ನಿನಗೆ ಯಾರಾದರೂ ಗೊತ್ತಿದ್ರೆ ಹೇಳು ಪ್ಲೀಸ್ ಎನ್ನುವಾಗ, ಅಯ್ಯೋ ಬೆಂಗಳೂರಾಗಿದ್ದರೆ ನನ್ನ ತಂಗಿನೇ ಕರೆಸ್ತಿದ್ದೆ, ಅವಳಿಗೂ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್. ಆದರೆ ಇದು ಮುಂಬೈ, ಹೇಳಬೇಕು ಅಂದರೆ ಇಲ್ಲಿಗೆ ನಾನು ಹೊಸಬಳು, ನನಗೆ ಇಲ್ಲಿ ಏನೂ ಗೊತ್ತಿಲ್ಲ. ಇನ್ನರಲ್ಲಿ ನಾನು ಹೇಗೆ ಯಾರನ್ನ ನಿನಗೆ ರೆಫರ್ ಮಾಡೋಕೆ ಆಗುತ್ತೆ ಎನ್ನುತ್ತಾಳೆ. ಅವನ ಮಾತನ್ನು ಹಿಂಬಾಲಿಸಿದ ಅನಿಲ್, ನೀವೇ ಯಾಕೆ ಪ್ರೆಸೆಂಟ್ ಮಾಡಬಾರ್ದು ಎನ್ನುವಾಗ ಅನುಷ್ಕಾ ಅನಿಲ್ ಮುಖ ನೋಡಿ, ನಾನಾ? ಇಲ್ಲಪ್ಪ, ನನಗೆಲ್ಲ ಇವೆಲ್ಲ ಆಗಿ ಬರಲ್ಲ, ಮತ್ತು ನನಗೆ ಈ ರೀತಿ ಯಾವತ್ತೂ ಸ್ಟೇಜ್ ಹತ್ತಿಲ್ಲ. ಮತ್ತು ಈ ಕೆಲಸದ ಬಗ್ಗೆ ನನಗೆ ಒಂದಿಷ್ಟು ಅನುಭವವೂ ಇಲ್ಲ ಎಂದಳು ಅನುಷ್ಕಾ. ಆಕರ್ಷ್ ಒಮ್ಮೆಲೆ ಅನುಷ್ಕಾಳನ್ನು ನೋಡಿ, ಅವನಿಗೂ ಅನುಷ್ಕಾಳನ್ನು ಈ ಗೌನ್ನಲ್ಲಿ ನೋಡಿದಾಗ ಅನಿಲ್ ಮಾತು ಸರಿ ಅನಿಸಿತ್ತು. ಅವಳು ಸಹ ಮಾಡೆಲ್ ಪೀಸ್ ಅನ್ನಿಸಿ ಅವಳ ಎರಡು ಕೈಗಳನ್ನು ಹಿಡಿದು, ಪ್ಲೀಸ್ ಅನುಷ್ಕಾ, ಇದೊಂದು ಸಾರಿ ನನಗೆ ಹೆಲ್ಪ್ ಮಾಡಿಬಿಡು ಪ್ಲೀಸ್. ಅದರಲ್ಲೂ ನನ್ನ ಡಿಸೈನ್ ನಾವು ಚೆನ್ನಾಗಿ ಪ್ರೆಸೆಂಟ್ ಮಾಡಿಲ್ಲ ಅಂದರೆ ನಮಗೆ ಈ ಪ್ರಾಜೆಕ್ಟ್ ಕೈ ತಪ್ಪಿ ಹೋಗುತ್ತೆ. ಆಮೇಲೆ ನಿನಗೆ ಗೊತ್ತು ತಾನೇ ರೌಡಿ ಕೊಂದೇ ಬಿಡ್ತಾನೆ ಎನ್ನುತ್ತಾ ಅಳುವಂತೆ ಮುಖ ಮಾಡಿದ್ದ. ಅನುಷ್ಕಾಳಿಗೆ ಮನಸ್ಸು ಕರಗಿತು. ಆದರೂ ಅವಳಿಗೆ ಧೈರ್ಯ ಇರಲಿಲ್ಲ. ಎರಡು ಮನಸ್ಸಿನಿಂದಲೇ ಸರಿ, ಆದರೆ ನನಗೆ ಸ್ವಲ್ಪ ಟೈಮ್ ಬೇಕು ಎನ್ನುತ್ತಾ ತನ್ನ ರೂಮ್ ಕಡೆಗೆ ನಡೆದಳು. ಆಕರ್ಷ್ ಅನಿಲನನ್ನು ನೋಡಿ ತಬ್ಬಿ ಹಿಡಿದು ಕೆನ್ನೆಗೆ ಮುತ್ತಿಡುತ್ತಾ, ನೀನು ನನ್ನ PA ಆಗಿದ್ದಕ್ಕೂ ಸಾರ್ಥಕ ಆಯಿತು ನೋಡು, ನಿನ್ನ ತಲೆಯಲ್ಲೂ ಒಳ್ಳೊಳ್ಳೆ ಐಡಿಯಾ ಇದ್ದಾವೆ ಎನ್ನುತ್ತಾ ಅವನಿಗೆ ಮತ್ತೊಮ್ಮೆ ಮುತ್ತಿಟ್ಟ. ಇದನ್ನು ನೋಡಿ ವಿಚಿತ್ರ ಎನಿಸಿದ ಅನಿಲ್ ಸರ್ ಎನ್ನುವಾಗ ಆಕರ್ಷ್ಗೆ ಅರ್ಥ ಆಗಿದ್ದು ಅವನು ಏನೋ ಮಾಡಿದ ಎಂದು. ತಕ್ಷಣ ತನ್ನನ್ನು ತಿದ್ದಿಕೊಳ್ಳುತ್ತಾ, ಒಳ್ಳೆ ಕೆಲಸ ಮಾಡಿದರೆ ನಾನು ಹಾಗೆಯೇ ಮುತ್ತಿಟ್ಟು thanks ಹೇಳೋದು. ನೀನು ನಿನ್ನ ತಲೆಯಲ್ಲಿ ಏನೇನೋ ಯೋಚನೆ ಮಾಡೋಕ್ಕೆ ಹೋಗಬೇಡ. ಇದು ನನ್ನ ಸ್ಟೈಲ್, ನನ್ನ ಐಕಾನಿಕ್ ಸ್ಟೈಲ್ ಮುತ್ತಿಟ್ಟು thanks ಹೇಳೋದು ಎಂದಾಗ.
ಅವನ ಮುಖದಲ್ಲಿ ಇರಿಸುಮುರುಸು ಕಾಣಿಸಿತ್ತು. ನಂತರ ಸರಿ ನೀನಿನ್ನು ಹೋಗು ಎನ್ನುತ್ತಾನೆ. ಈ ಕಡೆ ಅನುಷ್ಕಾ ತನ್ನ ಮುದ್ದಿನ ತಂಗಿಗೆ ಕಾಲ್ ಮಾಡಿ, ಸಂಜು ಇವತ್ತು ನಮ್ಮ ಕಂಪನಿಯಲ್ಲಿ ಹೈರ್ ಮಾಡಿದ್ದ ಮಾಡೆಲ್ ಬಂದಿಲ್ವಂತೆ, ಹಾಗಾಗಿ ನನ್ನನ್ನು ರಿಕ್ವೆಸ್ಟ್ ಮಾಡಿದ್ದಾರೆ ಕಣೆ ಎನ್ನುವಾಗ ಈ ಮಾತು ಕೇಳುತ್ತಲೇ ಆ ಕಡೆಯಿಂದ ಸಂಜು ಖುಷಿಯಲ್ಲಿ ಕಿರುಚುತ್ತಾಳೆ. ಆಮೇಲೆ ಅವಳಿಗೆ ಅರ್ಥವಾಗಿದ್ದು ಅವಳು ಕಾಲೇಜಿನ ಕೆಫೆಟೇರಿಯಾದಲ್ಲಿ ಇದ್ದನೆಂದು. ತನ್ನನ್ನು ತನ್ನ ಶಾಂತಗೊಳಿಸುತ್ತಾ ಫೋನನ್ನು ಕಿವಿಗೆ ಹಿಡಿದು, ಅಯ್ಯೋ ಅಕ್ಕ ನೀನಂತೂ ಎಷ್ಟು ಲಕ್ಕಿ ತಾನೇ, ನಾನು ಹೇಳ್ತಿದ್ದೆ ಅಲ್ವಾ ನೀನು ಲಕ್ಕಿ ಗರ್ಲ್ ಅಂತ, ನೋಡು ಓಕೆ ಅಂದ್ಬಿಡು, ಇಂಥ ಚಾನ್ಸ್ ಮತ್ತೆ ಸಿಗಲ್ಲ ನೋಡು ಎನ್ನುವಾಗ ಆ ಕಡೆಯಿಂದ ಅನುಷ್ಕಾ ಸಪ್ಪೆ ವಾಯ್ಸಿನಲ್ಲಿ, ಆದರೆ ಸಂಜು ನನಗೆ ಬರಲ್ಲ ಕಣೆ ಇದೆಲ್ಲ ಮಾಡೋಕೆ, ಸ್ಟೇಜ್ ಮೇಲೆ ಯಾವಾಗಲೂ ನಾನು ರ್ಯಾಂಪ್ ವಾಕ್ ಮಾಡೇ ಇಲ್ಲ, ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ನೀನಾದರೆ ಇವೆಲ್ಲ ಅನುಭವ ಇರೋಳು, ಅದಕ್ಕೆ ಇದು ನಿನಗೆ ಸುಲಭ ಅನ್ನಿಸ್ಬೋದು, ಆದರೆ ನನಗೆ ಇದ್ರ ಗಾಳಿಗಂಧ ಕೂಡ ಗೊತ್ತಿಲ್ವಲ್ಲ, ನಾನು ಹೇಗೆ ಎನ್ನುವಾಗ ಸಂಜು ತನ್ನ ಹಣೆಯನ್ನು ಕೆಚ್ಚಿಕೊಳ್ಳುತ್ತಾ, ಅಕ್ಕ ಅದೆಲ್ಲ ಫುಲ್ ಸುಲಭ, ನೀನು ನಾನೊಂದೆರಡು ವೀಡಿಯೋ ಕಳಿಸ್ತೀನಿ, ಅದು ನೋಡು, ಅಲ್ಲಿ ಅವರು ಹೇಗೆ ಮಾಡ್ತಾರೋ ಹಾಗೆ ಕಲ್ತ್ಬಿಡು ಅಷ್ಟೇ, ಬೆಕ್ಕಿನಂತೆ ನಡೆಯೋದು ನಮ್ಮಕ್ಕಂಗೆ ಕಷ್ಟನಾ, ಅದೆಲ್ಲ ಒಂದು ಮಹಾವಿದ್ಯೆನೇ ಅಕ್ಕ ನಿನಗೆ. ನಾನು ಈ ಅವಕಾಶಕ್ಕೋಸ್ಕರ ಎಷ್ಟು ಕಷ್ಟಪಡ್ತೀನಿ ನಿನಗೆ ಗೊತ್ತು ತಾನೇ, ನಿನ್ನ ಜಾಗದಲ್ಲಿ ನಾನಿದ್ದಿದ್ರೆ ಯಪ್ಪ ತುಪ್ಪ ಜಾರಿ ರೊಟ್ಟಿಗೆ ಬಿತ್ತು ಅಂತ ಅಂದ್ಕೊಬಿಡ್ತಿದ್ದೆ, ಕಷ್ಟಪಡದೆ ನಿನಗಿದು ಸಿಕ್ಕಿದೆ ಅಂದರೆ ಅವಕಾಶನ ಉಪಯೋಗಿಸ್ಕೊ ಎನ್ನುತ್ತಾಳೆ. ಆದರೆ ಅನುಷ್ಕಾಗೆ ಇನ್ನೂ ಈ modaling ಬಗ್ಗೆ ಯಾವುದೇ ಸ್ಪಷ್ಟ ಅನುಭವ ಇಲ್ಲದಿರದ ಕಾರಣ ಏನೋ ಒಂಥರ ಭಯ. ಭಯ ಪಡಬೇಡ ಅಕ್ಕ, ಇರು ಫೋಟೋ ಕಳಿಸ್ತೀನಿ ಎನ್ನುತ್ತಾ ಕಾಲ್ ಕಟ್ ಮಾಡುತ್ತಾಳೆ. ಬೇಡ ಎಂದರೆ ಪಾಪ ಆಕರ್ಷ್ಗೆ ಏನನ್ನಿಸುತ್ತದೆಯೋ, ಹ್ಞೂ ಎಂದರೆ ನಿನಗೆ ಏನೂ ಬರಲ್ವಲ್ಲ ಎಂದು ಅವಳು ಒಬ್ಬಳೇ ಯೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸಂಜು ಇವಳಿಗೆ ಒಂದೆರಡು ವಿಡಿಯೋ ಮತ್ತು ವಿಡಿಯೋ ಲಿಂಕ್ಗಳನ್ನು ವಾಟ್ಸಪ್ ಮಾಡಿದ್ದಳು. ಅದನ್ನು ತೆರೆಯುತ್ತಾ, ಯಾವ ವಿಡಿಯೋ ನೋಡಿ ಕಲಿತ್ರು ತಾನೇ, ಅದರ ಗಂಧ ಗಾಳಿ ಗೊತ್ತಿಲ್ಲ ಅಂದರೆ ಹೆಂಗೆ ಮಾಡೋದು ಎನ್ನುತ್ತಾ ಅದರಲ್ಲಿ ತೋರಿಸಿದಂತೆ ಹಿಂಬಾಲಿಸುತ್ತಾ ಕಲಿಯಲು ಪ್ರಯತ್ನಿಸಿದಳು. ಹಾಗೆ ಅವಳು ಅದನ್ನು ನೋಡುತ್ತಲೇ ಸಂಜು ಹೇಳಿದ ಕೆಲವೊಂದು ಟಿಪ್ಸ್ಗಳನ್ನು ಅದರೊಳಗೆ ಅನುಸರಿಸಿಕೊಳ್ಳುತ್ತಿದ್ದಳು. ಅದೇ ರೀತಿ ಅನುಷ್ಕಾ ಸಂಜುವಿನ ಸಹಾಯ ಪಡೆದು ಒಂದೆರಡು ಗಂಟೆ ಪ್ರಾಕ್ಟೀಸ್ ಮಾಡಿ ತನಗೆ ಸರಿ ಅನ್ನಿಸಿದ ಮೇಲೆ ಆಕಾಶ್ ಬಳಿ ಹೋಗಿ, ಓಕೆ ಆಕರ್ಷ್ ನಾನು ಮಾಡ್ತೀನಿ ಎನ್ನುವಾಗ ಆಕರ್ಷಣಂತೂ ಖುಷಿಯ ಹೊಳೆಯೇ ಹರಿಯುವಂತೆ ಅನಿಸಿತು. ಕಾಸ್ಟ್ಯೂಮ್ ಸೆಲೆಕ್ಷನ್ ಬಗ್ಗೆ ಹೇಳಿದ. ನಿನಗೆ ಯಾವುದು ಇಷ್ಟ ಮತ್ತು ಯಾವುದರಲ್ಲಿ ರ್ಯಾಂಪ್ ರೆಡ್ ಕಾರ್ಪೆಟ್ ಮೇಲೆ ನಡೆಯಲು ಬಯಸುವೆ ಎಂದಿದ್ದಕ್ಕೆ ಅನುಷ್ಕಾ ಇಂಡಿಯನ್ ಟ್ರೆಡಿಷನಲ್ ಲುಕ್ಕೇ ಇರಲಪ್ಪ, ಸ್ಯಾರಿ ವೇರ್ ಮಾಡ್ತೀನಿ ಎನ್ನುವಾಗ ಓಕೆ ಎನ್ನುತ್ತಾ ಇನ್ನೊಂದು ಅರ್ಧ ಗಂಟೆಯಲ್ಲಿ ಇನ್ನು ಅರ್ಧ ಗಂಟೆಯಲ್ಲಿ ನಿನ್ನ ರೂಮಿಗೆ ನೀನು ಹೇಳಿದಂಥ ಕಾಸ್ಟ್ಯೂಮ್ಸ್ ಜೊತೆಗೆ ಮೇಕಪ್ ಆರ್ಟಿಸ್ಟ್ ಬರ್ತಾರೆ, ಓಕೆನಾ ಎಂದನು. ಅನುಷ್ಕಾ ಸರಿ, ಆದರೆ ನಾನೇನಾದರೂ ಚೆನ್ನಾಗಿ ಮಾಡಿಲ್ಲ ಅಂದರೆ ಎಂದಾಗ, ನೀನಂತೂ ಸೂಪರ್, ಚೆನ್ನಾಗಿಯೇ ಮಾಡ್ತೀಯೆ ಅಂತ ಹುರಿದುಂಬಿಸಿದ ಆಕರ್ಷ್. ಅವನಿಗೂ ಅವಳ ಸದ್ಯ ಅವಳನ್ನು ಬಿಟ್ಟು ಬೇರೆ ಯಾರನ್ನೂ ಹುಡುಕುವ ಪರಿಸ್ಥಿತಿಯಲ್ಲಿ ಆಕರ್ಷೂ ಇರಲಿಲ್ಲ. ಆದರೂ ಅನುಷ್ಕಾ ತುಂಬ ಸುಂದರವಾಗಿದ್ದದ್ದು ನಿಜ. ಸಂಜೆ 4ರ ಸುಮಾರಿಗೆ ಅನುಷ್ಕಾ ಆಕಾಶ್ ಜೊತೆಗೆ ಆಕರ್ಷ್ ಮತ್ತೊಬ್ಬ ಮಾಡೆಲ್ ರೋಹನ್ ರೆಡಿಯಾಗಿ ಎಲ್ಲರಿಗೂ ಒಬ್ಬೊಬ್ಬರು ಮೇಕಪ್ ಆರ್ಟಿಸ್ಟ್ ತಮ್ಮ ತಮ್ಮ ಕೈಚಳಕದ ರಂಗು ತುಂಬಿದ್ದರು. ಅನುಷ್ಕಾಗೆ ಇದು ಮೊದಲ ಅನುಭವ. ಆದರೂ ಧೈರ್ಯ ಮಾಡಿ ಮುಖದಲ್ಲಿ ಕಾನ್ಫಿಡೆನ್ಸ್ ತುಂಬಿಕೊಂಡಿದ್ದಳು. ಅವಳು ಧರಿಸಿದ್ದು ಪೀಚ್ ಕಲರ್ ಸ್ಯಾರಿ ಮತ್ತು ಅದಕ್ಕೆ ಕೇಸರಿ ಬಣ್ಣದ ಬಾರ್ಡರ್ ಇರುವ ಒಂದು ಸೀರೆ, ತುಂಬೆಲ್ಲ ಗ್ರೀನ್ ಕಲರ್ ಪುಟ್ಟ ವರ್ಕ್ ಇರುವ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು ಅದಕ್ಕೆ ಹೊಂದುವಂತಹ ಸ್ವತಃ ಅನುಷ್ಕಾ ಡಿಸೈನ್ ಮಾಡಿರುವ ಒಡವೆಗಳು. ಅನುಷ್ಕಾ ಮೊದಲನೇ ಬಾರಿಗೆ ವಜ್ರದ ಒಡವೆಗಳನ್ನು ಅಲ್ಲ, ಚಿನ್ನದ ಒಡವೆಗಳನ್ನು ಸಹ ಅವಳು ಇಷ್ಟೊಂದು ಧರಿಸಿರಲಿಲ್ಲ. ತಲೆಯ ಕೂದಲನ್ನು ಮದುವೆ ಹೆಣ್ಣಿನ ರೀತಿ ಹಿಂದೆ ತುರುಬು ಕಟ್ಟಿ ಅದರ ಮೇಲೊಂದು ಸಿಂಹ ಲಾಂಛನದ ನಾಗರು ಹಾಕಿದ್ದಳು. ಅವಳನ್ನು ನೋಡಲು ಸಾಕ್ಷಾತ್ ಲಕ್ಷ್ಮಿಯಂತೆಯೇ ಕಾಣುತ್ತಿದ್ದಳು. ಅವಳ ಜೊತೆ ರೋಹನ್ ರ್ಯಾಂಪ್ ಮಾಡುತ್ತಿದ್ದ. ಆದರೆ ಇದು ಅನುಷ್ಕಾಗೆ ತಿಳಿದಿರಲಿಲ್ಲ. ಅವಳು ಆಕರ್ಷ್ ಜೊತೆ ನಿಲ್ಲುತ್ತೇನೆ ಎಂದುಕೊಂಡು ಸ್ವಲ್ಪ ಧೈರ್ಯ ತಂದುಕೊಂಡಿದ್ದಳು. ರೆಡಿಯಾಗಿದ್ದರೆ ಫೋಟೋಶೂಟ್ಗೆ ಬನ್ನಿ ಎಂದು ಕರೆದಾಗ ತಮ್ಮ ತಮ್ಮ ರೂಮಿಂದ ಆಚೆ ಬಂದಾಗ ತಿಳಿದಿದ್ದು ಅನುಷ್ಕಾಗೆ ಆಕರ್ಷ್ ಒಂದು ಚಂದದ ಬಣ್ಣದ ತ್ರೀ ಪೀಸ್ ಸೂಟ್, ಅದಕ್ಕೆ ಹೊಂದುವ ಪ್ಲಾಟಿನಂ ಹಾರ್ಟ್ ಬ್ಲೆಂಡೆಡ್ ಇರುವ ಜ್ಯುವೆಲರಿ ವೇರ್ ಮಾಡಿದ್ದ. ಅವನಿಗೆ ಜೊತೆಯಾಗಿ ಅದೇ ಬಣ್ಣದ ಗೌನ್ ಧರಿಸಿದ ಅಕ್ಷರ ಹಾರ್ಟ್ ಬಾಂಡ್ ಇರುವ ಅದರ ಮೇಲೆ ತಿಳಿ ನೀಲಿ ಬಣ್ಣದ ವಜ್ರದ ವರ್ಕ್ ಇರುವ platinum necklace, matching long earring ಮತ್ತು ಆಕರ್ಷ್ ಕೈ ಧರಿಸಿದ್ದ ಬ್ರಾಸ್ಲೈಟ್ ಹೋಲುವ ಬಳೆಯನ್ನು ಒಂದು ಕೈಗೆ ಹಾಕಿದ್ದಳು. ರೋಹನ್ ಸೇಮ್ ಅನುಷ್ಕಾ ಸೀರೆ ಬಣ್ಣದ ಅದೇ ಕಾಂಬಿನೇಷನ್ ಇರುವ ಕೈ ಶರ್ಟ್ ಮತ್ತು ಪಂಚೆ ಧರಿಸಿದ್ದ. ಅವನು ಸಹ ಸಿಂಹದ ಗುರುತಿರುವ ಮತ್ತು ಅದರ ಮೇಲೆ ಕೇಸರಿ ವಜ್ರದಿಂದ ತಯಾರಾಗಿರುವ ಪೆಂಡೆಂಟ್ ಹೊಂದಿದ್ದ. ಅಲ್ಲದೆ ಗಜಕೇಸರಿ ಖಡ್ಗವನ್ನು ಇರುವಂತಹ ಕೈ ಖಡ್ಗವನ್ನು ಹಾಕಿದ್ದ. ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಕಾಣುತ್ತಿದ್ದರು. ಅನುಷ್ಕಾ ಎಲ್ಲರ ಜ್ಯುವೆಲರಿಯನ್ನು ಒಮ್ಮೆ ನೋಡಿ ತಾನು ತಯಾರಿಸಿದ ಡಿಸೈನ್ಗಿಂತಲೂ ಇನ್ನೂ ಸುಂದರವಾಗಿ ಕಾಣುತ್ತಿದೆ ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಆದರೆ ಅವಳು ರೋಹನ್ ತನಗೆ ಮ್ಯಾಚ್ ಆಗುತ್ತಿದ್ದನ್ನು ನೋಡಿ ಸ್ವಲ್ಪ ತಬ್ಬಿಬ್ಬಾಗಿದ್ದಂತೂ ನಿಜ. ಎಲ್ಲರೂ ಒಬ್ಬೊಬ್ಬರಾಗಿ ಮತ್ತು ಜೋಡಿಗಳಾಗಿ ಕೆಲವೊಂದು ಪೋಸ್ ನೀಡಿದರು. ಸಂಜೆ 7ರ ಸುಮಾರಿಗೆ ಪ್ರೋಗ್ರಾಂ ಶುರುವಾಗಿದ್ದು ಎಲ್ಲರೂ ತಮ್ಮ ತಮ್ಮ ಡಿಸೈನ್ಗಳನ್ನು ಧರಿಸಿ ರೆಡ್ ಕಾರ್ಪೆಟ್ ಮೇಲೆ ವಾಕ್ ಮಾಡುತ್ತಾ ತಮ್ಮ ಕೈಗಳಲ್ಲಿ ಎಲ್ಲರಿಗೂ ಹಾಯ್ ಮಾಡುತ್ತಾ ನಡುಗೆ ಶುರು ಮಾಡಿದ್ದರು. ಆಕರ್ಷ್ ಕೂಡ ಅಕ್ಷರ ಕೈ ಹಿಡಿದು ವಾಕ್ ಮಾಡಿ ಒಂದೆರಡು ಪೋಸ್ ನೀಡಿ ಅವಳನ್ನು ಒಂದು ಸುತ್ತು ಸುತ್ತಿಸಿ ಮತ್ತೆ ಹಿಂದೆ ತಿರುಗಿ ಇಬ್ಬರು ಅಲ್ಲಿಂದ ಜನರಿಗೆ ಫ್ಲೈಯಿಂಗ್ ಕಿಸ್ ನೀಡುತ್ತಾ ನಡೆದರು. ಅವರ ನಂತರ ಅನೌನ್ಸ್ ಆಗಿದ್ದು ಅನುಷ್ಕಾ ಮತ್ತು ರೋಹನ್ ಹೆಸರು. ರೋಹನ್ ಕೈ ಹಿಡಿದು ಬಂದ ಅನುಷ್ಕಾ.
ಮುಖದಲ್ಲಿ ನಕಲಿ ಕಾನ್ಫಿಡೆನ್ಸ್ ಇದ್ದರೂ ಅವಳ ಹೃದಯ ಮಾತ್ರ ಡವಡವ ಹೊಡೆಯುತ್ತಿತ್ತು. ಹತ್ತತ್ತಿರ ಅದು ರೋಹನ್ಗೂ ಅವಳ ಹೃದಯ ಬಡಿತ ಕೇಳುವಂತಿತ್ತು. ಆದರೆ ರೋಹನ್ ಪ್ರೊಫೆಷನಲ್ ಮಾಡೆಲ್. ಹಾಗಾಗಿ ಪರಿಸ್ಥಿತಿಯನ್ನು ಸಂಭಾಳಿಸುವ ಎಲ್ಲ ಚಾಕಚಕ್ಯತೆ ಅವನಲ್ಲಿ ಇತ್ತು. ಅವಳನ್ನು ಅವಳ ಮುಖವನ್ನು ನೋಡುತ್ತಾ ನಗುತ್ತಾ ಅವಳು ನಗುವಂತೆ ಸನ್ನೆ ಮಾಡಿ ರೆಡ್ ಕಾರ್ಪೆಟ್ ಮೇಲೆ ನಡೆದನು. ಮುಂದೆ ಬರುತ್ತಿದ್ದ ಅನುಷ್ಕಾ ಮತ್ತು ರೋಹನ್ ಹಠಾತ್ತಾಗಿ ಅನುಷ್ಕಾಗೆ ಕಾಲಿಗೆ ಏನೋ ಸಿಕ್ಕಿ ಮುಗ್ಗರಿಸಿದಂತೆ ಆಯಿತು. ಇನ್ನೇನು ಅನುಷ್ಕಾ ಕೆಳಗೆ ಬೀಳುವ ಭಯದಲ್ಲಿರುವಾಗ ರೋಹನ್ ಅವಳ ಸೊಂಟವನ್ನು ಬಳಸಿ ಹಿಡಿದುಕೊಂಡಿದ್ದ. ಅನುಷ್ಕಾ ಬೀಳುವ ಭಯದಲ್ಲಿ ಒಂದು ಕೈಯನ್ನು ರೋಹನ್ ಕುತ್ತಿಗೆಯ ಮೇಲೆ, ಇನ್ನೊಂದು ಕೈಯನ್ನು ಅವನ ಸೊಂಟದ ಮೇಲೆ ಬಿಗಿಯಾಗಿ ಹಿಡಿದಿದ್ದಳು. ಈಗಲೂ ಸಹ ಅವಳು ಕಣ್ಣ ಮುಚ್ಚಿದ್ದಳು. ರೋಹನ್ ಅವಳನ್ನು ಅನುಷ್ಕಾ ಕಣ್ಣು ಬಿಡು ಎಂದಾಗ ಕಣ್ಣು ಬಿಟ್ಟು ಸರಿಯಾಗಿ ನಿಲ್ಲಲು ಪ್ರಯತ್ನಿಸಿದ ಅನುಷ್ಕಾಗೆ ಬೇಡ ಎನ್ನುತ್ತಾ ಅಲ್ಲಿಂದ ಫೋಟೋಗ್ರಾಫರ್ ಕಡೆ ನೋಡಿ ಸ್ಮೈಲ್ ನೀಡಿದ ರೋಹನ್. ರೋಹನ್ ನಡೆಯಲ್ಲಿ ಅರಿತ ಅನುಷ್ಕಾ, ಇದು ನಾವೇ ಸ್ವತಃ ನೀಡಿರುವ ಪೋಸ್ ಎನ್ನುವಂತೆ ಅವಳು ಅವನ ನೋಟವನ್ನು ಹಿಂಬಾಲಿಸಿ ಸ್ಮೈಲ್ ನೀಡಿದಳು. ಅದು ಅಚಾತುರ್ಯದಿಂದ ಆದರೂ ಪೋಸ್ಗಳು ಮಾತ್ರ ನಿಜವಾಗಿಯೂ ನೀಡಿದಂತೆಯೇ ಎನಿಸುತ್ತಿತ್ತು ಮತ್ತು ಮದುವೆಯಲ್ಲಿ ಆಗಲು ರೆಡಿಯಾಗಿರುವ ಹೊಸ ವಧುವರರಂತೆ ಕಾಣುತ್ತಿದ್ದರು ಇಬ್ಬರು. ನಂತರ ಇಬ್ಬರು ಸರಿಯಾಗಿ ನಿಂತು ಮತ್ತೊಮ್ಮೆ ಅಲ್ಲಿದ್ದ ಜನರಿಗೆ ನಮಸ್ತೆ ಮಾಡಿ ಹಿಂದೆ ನಡೆದರು. ಇದೆಲ್ಲ ಮುಗಿದ ಮೇಲೆ ಇದು ಜ್ಯುವೆಲರಿ ಡಿಸೈನ್ನ ಬೆಸ್ಟ್ ಪ್ರೋಗ್ರಾಮ್ ಆದ್ದರಿಂದ ಗೆದ್ದವರಿಗೆ ಬಹುಮಾನವನ್ನು ನೀಡಲಾಯಿತು ಮತ್ತು ಸಾಕಷ್ಟು ಫೋಟೋಶೂಟ್ಗಳು ಕೂಡ ನಡೆದವು. ಅನುಷ್ಕಾಳಂತೂ ಸಾಕು ಸಾಕಾಗಿದ್ದಳು. ಅವಳು ಮನಸ್ಸಿನಲ್ಲಿ ಯಪ್ಪ, ಎಲ್ಲಾದರೂ ಪೇಪರ್ಗಳಲ್ಲಿ ಮಾಡೆಲ್ ಫೋಟೋ ನೋಡಿದಾಗ ಇಷ್ಟೊಂದು ಕಷ್ಟಪಟ್ಟು ಫೋಟೋ ತೆಗೆದುಕೊಂಡಿದ್ದಾರೆ ಅಂದುಕೊಂಡಿರಲಿಲ್ಲ ಎನ್ನುಕೊಳ್ಳುವಾಗ ಅಲ್ಲೇ ಹೋಗುತ್ತಿದ್ದ ರೋಹನ್ ನೋಡಿ, ಹಾಯ್ ರೋಹನ್ ಸರ್, ತುಂಬ thanks, ನೀವು ನನಗೆ ಶೇಮ್ ಆಗದ್ದನ್ನು ತಡೆದ್ರಿ, ತುಂಬ thanks. ನೀವಿಲ್ಲದೆ ಬೇರೆಯವರು ಆಗಿದ್ದರೆ ನಾನು ಬೀಳೋದರ ಜೊತೆಗೆ ಎಲ್ಲರೆದುರು ಗ್ರೇಟ್ ಎಂಬಾರಸ್ಮೆಂಟ್ ಆಗುತ್ತಿತ್ತು. ನೀವಂತೂ ನನ್ನ ಈ ಕಂಟಕದಿಂದ ಗ್ರೇಟ್ ಎಸ್ಕೇಪ್ ಮಾಡಿದ್ರಿ ಎನ್ನುವಾಗ ರೋಹನ್ ನಗುತ್ತಾ, ಇವೆಲ್ಲ ಎಂಥ ಹೆಲ್ಪ್ ಹೇಳಿ, ಸ್ಟೇಜ್ ಮೇಲೆ ನೀವು ಬಿದ್ದಿದ್ದರೆ ನನಗೂ ಮುಜುಗರ ಆಗುತ್ತಿತ್ತು ಮತ್ತು ನಾವು ಸ್ಟೇಜ್ ಮೇಲೆ ಅಷ್ಟು ಸ್ಪಾಂಟಾನಿಟಿ ಫಾಲೋ ಮಾಡಿಲ್ಲ ಅಂದರೆ ನಮ್ಮ ಕೆರಿಯರ್ನಲ್ಲಿ ಮುಂದೆ ಬರುವುದಕ್ಕೆ, ಬೆಳೆಯೋದಕ್ಕೆ ಬೆಲೆಯೇ ಇಲ್ಲದಂತಾಗುತ್ತದೆ ಅಲ್ವಾ? ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಮಕ್ಕಳ ಮೊದಲ ಹೆಜ್ಜೆ ಓಡುವುದಾಗಿರುವುದಿಲ್ಲ. ಎಲ್ಲ ಮಕ್ಕಳು ಬಿದ್ದ ಮೇಲೆಯೇ ನಿಲ್ಲೋದು ಕಲಿಯೋದು ಎನ್ನುತ್ತಾ ತನ್ನ ರೂಮ್ ಕಡೆ ಹೋಗುತ್ತಾನೆ. ಅವನ ಮಾತು ನಿಜವಾಗಿಯೂ ಅನುಷ್ಕಾಳಿಗೆ ಇಂಪ್ರೆಸ್ ಆಗಿತ್ತು. ಆಕರ್ಷ್ ಎಲ್ಲರಿಗೂ ಪೇಮೆಂಟ್ ಮಾಡುವ ರೀತಿ ಅನುಷ್ಕಾಗೂ ಸಹ ಪೇಮೆಂಟ್ ಮಾಡಿದ್ದನು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.